ಮುದಗಲ್ ಪುರಸಭೆ ಪ್ರಥಮ ಪ್ರಜೆಯ ಪದಗ್ರಹಣ ಸಮಾರಂಭ ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಶುಕ್ರವಾರ ನೂತನ ಅಧ್ಯಕ್ಷರಾಗಿ ಮಹದೇವಮ್ಮ ನರಸಯ್ಯ ಗುತ್ತಿಗೆದಾರ್ ಹಾಗೂ ಉಪಾಧ್ಯಕ್ಷ ಅಜ್ಮೀರ್ ಕರೀಂ ಸಾಬ್ ಬೆಳ್ಳಿಕಟ್ ಅವರು ಪದಗ್ರಹಣ ಸಮಾರಂಭ ಪುರಸಭೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಡಿಎಸ್ ಹುಲ್ಗೇರಿ ಅವರು ನೂತನ ಅಧ್ಯಕ್ಷರಾದ ಮಹದೇವಮ್ಮ ಗುತ್ತಿಗೆದಾರ್ ಹಾಗೂ ಉಪಾಧ್ಯಕ್ಷರಾದ ಅಜೀರ್ ಬೆಳ್ಳಿಕಟ್ ಅವರಿಗೆ ಸನ್ಮಾನ ಮಾಡಿದರು. ಅಧಿಕಾರ ಸ್ವೀಕರಿಸಿದ ನಂತರ ಮಾತನಾಡಿದ ಮಹದೇವಮ್ಮ ಅವರು ಪಟ್ಟಣದ ಸಮಗ್ರ ಅಭಿವೃದ್ಧಿ ಹಾಗೂ ಮೂಲ ಸೌಲಭ್ಯ ಕಲ್ಪಿಸಲು ಹಗಲಿರುಳು ಶ್ರಮಿಸುವುದಾಗಿ ಭರವಸೆ ನೀಡಿದರು. ನಂತರ ಮಾತನಾಡಿದ ಲಿಂಗಸೂಗೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಡಿಎಸ್ ಹುಲ್ಗೇರಿ ಅವರು ಮುದಗಲ್ ಪಟ್ಟಣದಲ್ಲಿ ಹಲವು ಕಾಮಗಾರಿಗಳಿಗೆ ತಮ್ಮ ಅವಧಿಯಲ್ಲಿ ಚಾಲನೆ ನೀಡಿದ್ದು, ಆದರೆ ಈಗ ಅಧಿಕಾರದಲ್ಲಿರುವ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಕಾಮಗಾರಿ ಸ್ಥಗಿತಗೊಂಡಿವೆ ಎಂದರು. ಪುರಸಭೆ ಅಭಿವೃದ್ಧಿಗಾಗಿ ನಮ್ಮ ಅವಧಿಯಲ್ಲಿ ನಗರೋತ್ಥಾನ ಯೋಜನೆ ಅಡಿ ಸೇರಿದಂತೆ ಹಲವು ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇವೆ. ಆದರೆ ತಾಲೂಕಿನ ಚುನಾಯಿತ ಜನಪ್ರತಿನಿಧಿ ಅವುಗಳ ಬಗ್ಗೆ ಕಾಳಜಿ ವಹಿಸಿ ಅಭಿವೃದ್ಧಿ ಕಾರ್ಯ ಮಾಡಬೇಕಾಗಿರುವುದು ಅವರ ಕರ್ತವ್ಯ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ನಬಿ ಸಾಬ್ ಕಂದಗಲ್, ಮುದಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಿವಶಂಕರ್ ಗೌಡ ಗೌಡರ್ ಹಾಗೂ ದಾವೂದ್ ಸಾಬ್ ತಮ್ಮಣ್ಣ ಗುತ್ತೇದಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath Kumbar, N K S T V four news, Mudgal.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಲ್ಪಸಂಖ್ಯಾತರಿಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಯಾವುದೇ ಕಪ್ಪು ಚುಕ್ಕೆ ಚುಕ್ಕೆ ಬರಲಾರ್ದಂಗೆ ಒಂದು
ಮೂಲಭೂತ ಸೌಕರ್ಯಗಳ ಬಗ್ಗೆ.
ಊರಿನ ಅಭಿವೃದ್ಧಿ ಡೆವಲಪ್ಮೆಂಟ್ಗೋಸ್ಕರ ಶ್ರಮ ಪಡ್ತೀವಿ.
ಆಯ್ತು. ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ಮುದಗಲ್ ನಗರದ ಮಹದೇವಮ್ಮ ಗುತ್ತೇದಾರ್ ಮತ್ತು ಉಪಾಧ್ಯಕ್ಷರಾಗಿ ಅಜ್ಮೀರ್ ಬೆಳ್ಳಿಕಟ್ಟಿಯವರು ಆಯ್ಕೆಯಾಗಿರುವಂಥ ಇವತ್ತು ಅವರ ಪದಗ್ರಹಣವನ್ನು ಎಲ್ಲ ಊರಿನ ಜನತೆ ಒಂದು ವಿಜೃಂಭಣೆಯಿಂದ ಆಚರಿಸಿ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಅದರ ತಕ್ಕಂಗೆ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುದಗಲ್ ಪಟ್ಟಣದ ಅಭಿವೃದ್ಧಿಗಾಗಿ ಎಲ್ಲ ಸದಸ್ಯರನ್ನು ಒಗ್ಗೂಡಿಕೊಂಡು ಯಾರಿಗೂ ಇದು ಬರಲಾರ್ದಂಗೆ ನೋಡಿಕೊಂಡು ಅವ್ರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ. ಅವರಿಂದ ಪಕ್ಷ ಇದೆ, ಇವತ್ತು ನಾನಿದ್ದೀನಿ, ನಾನು ಇದ್ಕೊಂಡು ಎಷ್ಟು ಸಹಾಯ ಮಾಡಬೇಕು ಆ ಸರ್ಕಾರ ಅಂದಿರೋದ್ರಿಂದ ಎಷ್ಟು ಸಹಾಯ ಮಾಡಬೇಕು ಸಹಾಯ ಮಾಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ಅದು ಗುತ್ತೇದಾರ್ ಕೋರ್ಟ್ಗೆ ಹೋಗಿರೋದ್ರಿಂದ ವಿಳಂಬ ಆಗಿದೆ. ನಾನು ಸಾಕಷ್ಟು ಶಾಸಕರಿದ್ದಲ್ಲಿ ಭಾಳ ಪ್ರಯತ್ನ ಮಾಡಿ ಅವರಿಗೆ ಕೈ ಟ್ಯಾಂಕ್ ಮಾಡೋಕ್ಕಂತೇಳಿ ಮಾಡಿದ್ವಿ. ಆದರೂ ಅದು ಫಲ ನಮಗೆ ದೊರಕಲಿಲ್ಲ. ಯಾಕಂದರೆ ಬಿ ಜೆ ಪಿ ಗೌರ್ಮೆಂಟ್ ಇರೋದ್ರಿಂದ ಹೊಸ ಇದರಿಂದ ಸ್ವಲ್ಪ ವಿಳಂಬ ಆದ್ರಿಂದ ಕೋರ್ಟ್ ಕ್ಲಿಯರೆನ್ಸ್ ಆಗೋವರೆಗೂ ಇವತ್ತು ಟ್ವೆಂಟಿ ಫೋರ್ ಸೆವೆನ್ ಆಗೋದು ಸ್ವಲ್ಪ ಕಷ್ಟ. ಅದೇ ರೀತಿಯಾಗಿ ನಾವು ಅದೇ ಗೌರ್ಮೆಂಟ್ನಲ್ಲಿ ಲಿಂಗಸೂರು ಪಟ್ಟಣಕ್ಕಾಗಿ ಎರಡು ನೂರ ನಲವತ್ತು ಕೋಟಿ ಕ್ರಿಯಾಯೋಜನೆ ರೆಡಿ ಮಾಡಿ ಈಗಾಗಲೇ ಟೆಂಡರ್ ಆಗಿದೆ, ಈಗ ಮಾಡ್ತಾರೆ ಇಂಜಿನಿಯರ್ ಮಾಡಿಕೊಂಡು. ಅದನ್ನು ಈ ರೀತಿ ಆಗಲಾರ್ದಂಗೆ ಆಡಳಿತ ಮಂಡಳಿ ಚೆನ್ನಾಗಿ ನೋಡ್ಕೊಂಡು ಅವರೆಲ್ಲರೂ ಕರ್ಕೊಂಡು ಹೋಗುವಂಥ ರೀತಿಯಲ್ಲಿ ಇವತ್ತು ಇಡೀ ನಾಗರಿಕರು ಒಬ್ರದ ಅಂತಲ್ಲ, ಇಡೀ ನಾಗರಿಕರು ನಾವು ನೀವು ಎಲ್ಲರೂ ಕೂಡ್ಕೊಂಡು ಪಟ್ಟಣ ಅಭಿವೃದ್ಧಿ ಮಾಡೋಕ್ಕೆ ಯಾವ ರೀತಿ ಬೇಕು ಆ ರೀತಿ ಸಹಕಾರ ಕೊಡ್ತೀನಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೂ ನಾನು ಹೇಳೋದಿಷ್ಟೇ, ಈ ಮಾತು ಯಾವುದೂ ಇಂದ ಶಾಶ್ವತ ಅಲ್ಲ, ಬರೋದು ಒಂದು ಹೌದು ಅಲ್ಲ ಎರಡು ಬರ್ತಾವೆ, ಅದಕ್ಕೆಲ್ಲ ನೋಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗುತ್ತೆ ಹಾರೈಸ್ತಾರೆ ಎಲ್ಲರೂ.
ಸರ್ ಸರ್ ಆಡ ಆಡಳಿತಾಧಿಕಾರಿಗಳು ತಮ್ಮ ಅಧಿಕಾರಿಗಳ ಒಂದು ಆಡಳಿತಾಧಿಕಾರಿ ನೇಮಕ ಆದಾಗ ಎಂಬತ್ತು ಲಕ್ಷ ರೂಪಾಯಿ ಸಪರೇಟ್ ಆಗಿ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣಕ್ಕೆ ಎಸ್ಟಿಮೇಟ್ ಮಾಡಿ ಕಳಿಸಿವಿ ಅಂತ ಹೇಳಿದ್ದಾರೆ.
ಮಾತು. ಹ್ಞೂ
ಮಾಡಿ ಸರ್.
ಈಗ ಆ ಫೈಲ್ ಯಾವ ಹಂತಕ್ಕೆ ಬಂದಿದೆ ಅಂತ?
ಈಗ ಆಲ್ರೆಡಿ ನಾವು ಒಂದು ಮಾರ್ಕೆಟ್ನಲ್ಲಿ ಇರುವಂಥ ಒಂದು ಇದು ಅದು ಮುಟ್ಟಕ್ಕೆ ಬರಂಗಿಲ್ಲ ನಮ್ಗೆ. ಯಾಕಂದ್ರೆ ಕೋರ್ಟ್ಗೆ ಹೋದತ್ನ್ಯಾಗ ಯಾವುದೇ ಕಾಮಗಾರಿಗಾದ್ರೂ ಹೊಸದು ಮಾಡ್ಕೋಬೇಕು ಹೊರತಾಗಿ ಇದ್ದಿದ್ದನ್ನು ಟ್ಯಾಂಕ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಕೋರ್ಟ್
ಅಲ್ಲ ಅಲ್ಲ ಸರ್, ಅಲ್ಲಿ ಅವರು ಆಡಳಿತಾಧಿಕಾರಿ ಹೇಳಿರೋದೇನೆಂದ್ರೆ ಪ್ರತ್ಯೇಕವಾಗಿ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣಕ್ಕಾಗಿ ಎಂಬತ್ತು ಲಕ್ಷ ರೂಪಾಯಿ ಅಂದಾಜು ಪತ್ರಿಕೆ, ಎಂಬತ್ತೊಂಬತ್ತು ಲಕ್ಷ ಅಂದಾಜು ಪತ್ರಿಕೆ ತಯಾರು ಮಾಡಿ ಕಳಿಸಿವಿ ಅಂತ ಹೇಳಿ ಡಿ ಸಿ.
ಹೌದಾ, ಎಲ್ಲಿ
ಹದಿನೈದನೇ
ಡಿ ಸಿ ಅವ್ರು ಎ ಸಿ ಅವ್ರು ಕಳಿಸಿದಾರೆ
ಸ್ಯಾಂಕ್ಷನ್ ಆಗಿ ಬಂತಂದ್ರೆ
ಹದಿನೈದನೇ ಹಣಕಾಸು
ಅದೇ ಬರ್ತದೆ
ಇನ್ನ ಬಂದಿಲ್ಲ.
ಯೋಜನೆಯಲ್ಲಿ
ಹ್ಞೂ ಸ್ಯಾಂಕ್ಷನ್ ಬಂದಿದೆ.
ಕಳಿಸಿ ಸರ್, ಇಲ್ಲ ಕಳಿಸಿ ಸರ್, ಆಗಿ ಬರ್ತದೆ ಬರ್ತಾವೆ ಇದು ಮಾಡಿ.
ನೀವು ಇದು ಮಾಡಿ ಇಬ್ಬರು ಕಳಿಸ್ಬೋದು, ಎಲ್ಲಿ ಎಲ್ಲಿ ಕಳಿಸ್ಬೇಕಾದ್ರೆ
ಇಲ್ಲ, ಮನೆ ಕಳಿಸಿ ಡಿ ಸಿ ಆಫೀಸ್ ಸರ್. ಮನೆ ಕಳಿಸಿ ಸರ್. ಈಗ ಮೊನ್ನೆ ಅಮೌಂಟ್ ಬಿಡುಗಡೆ ಕೊಡೋ ಕಳಿಸಿ ಸರ್. ಮನೆಗೆ ಕಳಿಸಿ.
ಅದು ಫಿಫ್ಟೀನ್ ಫೈನಾನ್ಸ್
ಸರ್, ಅವ್ರು ಸರ್ ಸರ್ ಒಂದು ಒಂದೊಂದು ಎ ಸಿ ಎ ಸಿ ಅವರು ಹೇಳಿದ್ದು ಯಾವಾಗ?
ಒಂದು ನಿಮಿಷ, ಒಂದು
ನೀವು ಮನೆ ಕಳಿಸಿ ಅಂತೀರಿ. ಎ ಸಿ ಅವರು ಯಾವಾಗ ಹೇಳಿದರು?
ಒಂದು ಒಂದು ನಿಮಿಷ ಅದಕ್ಕೆ ಬೇಡ. ಈಗೇನಾದ್ರೂ ನಾವು ಆರ್ ಡಬ್ಲ್ಯೂ ಎಸ್ ಇದು ಇದಕ್ಕೆ ಏನೋ ಯಾವುದು K W S K W ಸಿಗೆ ನಾವು ಅಮೌಂಟ್ ತುಂಬಬೇಕು. ಆ ಅಮೌಂಟ್ ಡಿ ಸಿ ಆಫೀಸ್ನವ್ರಿಗೆ ಅಪ್ರೂವ್ ಕೊಟ್ರಂದ್ರೆ ನಾವು ಅದಕ್ಕೆ ತುಂಬಿದ್ರಪ್ಪ ಅಂದ್ರೆ ಅವರು ನಮ್ಮ ಟೆಂಡರ್ ಕರೀತಾರೆ. ಟೆಂಡರ್ ಕರೆದು ನೋಡ್ಕೊಂಡು ಮಾಡುವಂಥ ವ್ಯವಸ್ಥೆಯಲ್ಲಿ ಮಾಡೋ ರೀತಿಯಲ್ಲಿ ಒಂದು ಪ್ರೈವೇಟ್ ಮಾಡ್ಬೇಕಾದ್ರೆ ಅದನ್ನು ಇಮಿಡಿಯೇಟ್ಲಿ ಅದು ಮಾಡುವಂಥ ವ್ಯವಸ್ಥೆಯನ್ನು ನಾನು ಡಿ ಸಿ ಅವ್ರಿಗೆ ಮನವರಿಕೆ ಮಾಡಿ ಅದನ್ನು ಮಂಜೂರು ಕಳಿಸಿದ್ರಂತ ಅದನ್ನು ಇಮಿಡಿಯೇಟ್ಲಿ ಇದು ಕಳಿಸುವಂಥ ವ್ಯವಸ್ಥೆ ಮಾಡಿ.
ಸರ್ ಸರ್ ಆ್ಯಕ್ಚುಲಿ ಎ ಸಿ ಅವರು ಹೇಳಿರೋದೇನಂದ್ರೆ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಕುಡಿಯೋ ನೀರಿನ ಟ್ಯಾಂಕ್ ನಿರ್ಮಾಣ ಅಂದಾಜು ಪತ್ರಿಕೆ ಮಾಡಿ ಡಿ ಸಿ ಕಳಿಸೀವಿ ಅಂತ ಹೇಳಿದ್ರು. ಬಟ್ ಯಾಕೆ ಅಧಿಕಾರಿಗಳು ಇಷ್ಟು ಕುಡಿಯೋ ನೀರಿನ ಬಗ್ಗೆ ನಿರ್ಲಕ್ಷ್ಯ ಭಾವನೆ ತಾಳ್ತಾ ಇದ್ದಾರೆ?
ಅಧಿಕಾರಿಗಳು ಮಾಡಾಗಿಲ್ಲ, ಮಾಡುವಂಥ ನಮ್ಮಂಥ ವ್ಯವಸ್ಥೆಗಳು ಇದ್ದಂಥವ್ರು ಏನು ಮಾಡ್ತಾರೆ ಅಂದ್ರೆ ಅಧಿಕಾರಿಗಳು ಚಾಟಿ ಬೀಸಿದ್ರೆ ಅವ್ರು ಮಾಡ್ತಾರೆ. ನಾವೇ ಗಪ್ ಕುಂತ್ರಪ್ಪ ಅವ್ರು ಏನು ಮಾಡ್ತಾರೆ ಹೇಳಿ. ಹಿಂಗಾಗಿ ಆಚೆ ಬಂದಂಥ ಶಾಸಕರು ಅದನ್ನು ಮುತುವರ್ಜಿಸ್ಬೇಕು, ತಗೋಬೇಕು, ಮಾಡುವಂಥ ಕೆಲಸ ಮಾಡಿದರೆ ಅದು ಮಾಡೋಕೆ ಅಧಿಕಾರಿಗಳು ಅದು ಯಾವ ಚರ್ಮ ದಪ್ಪಿರ್ತಾವೆ, ಚರ್ಮಕ್ಕೆ ನಾವು ಹೊಡೆದ್ಕೊಂತಿದ್ರೆ ಬರ್ತಾವೆ.
ಸರ್ ಅಧಿ ಸರ್ ಅಧಿಕಾರಿಗಳ ರಾಜಕಾರಣ ಮೇಲೆ ಹಾಕಿದ್ರು, ರಾಜಕಾರಣಿಗಳ ಅಧಿಕಾರಿಗಳ ಮೇಲೆ ಹಾಕಿ ಸಾರ್ವಜನಿಕ ಸಮಸ್ಯೆ ಸಮಸ್ಯೆ ಸ್ಪಂದನೆ ಯಾರು
ನೋ, ರಾಜಕಾರಣಿಗ ರಾಜಕಾರಣಿಗಳು ಸಾರ್ವಜನಿಕರು ಇರ್ತೀವಿ ಎಂದು ಮುಚ್ಕೊಳಕ್ ಬರೋದಿಲ್ಲ. ಅವ್ರೇನು ಇವತ್ತು ಈ ಊರು ನಾಳೆ ಮುಂದೂರು ಅವ್ರು ಹೋಗ್ತಾರೆ. ನಾವು ಇಲ್ಲೇ ಊರಾಗ ಇರಬೇಕು, ಇದೇ ಊರಿಗೆ ಮಾಡುವಂತ ಯಾರಿಗೂ ದ್ರೋಹ ಮಾಡುವಂತ ಕೆಲಸ ಮಾಡಲ್ಲ.
ಆಗ್ಯಾವ. ಕೆಲವೊಂದ್ ಕಡೆ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಆಮೇಲೆ ಇನ್ನೂ ಉಳಿದ ಇನ್ನೂ ಎಷ್ಟೋ ಕಾಮಗಾರಿಗಳು ಹಂಗೆ ಬಿದ್ದಾವ, ಅನುದಾನ ಇಲ್ಲ ಅಂತಂದು. ಬಟ್ ಆದ್ರೆ ಮುಖ್ಯಾಧಿಕಾರಿಗಳು ತಮ್ಮ ಅಧಿಕಾರಿಗಳ
ಅನುದಾನ ಇಲ್ಲ ಅಂತ ಯಾರು ಹೇಳಿದ್ರು
ಕಾಂಟ್ರಾಕ್ಟ್ ಹೇಳ್ತಾರೆ ಸರ್, ಕೆಲವೊಂದು ಅನುದಾನಗಳು ಬಂದಿಲ್ಲ ಅಂತಂದು.
ಹೇಳ್ರಿ. ಅದನ್ನ ಏನಪ್ಪ ನಗರೋತ್ಥಾನದಾಗ ಕೆಲಸ ಮಾಡಬೇಕು, ಕೆಲಸ ಮಾಡಿ ಬಿಲ್ ಸಬ್ಮಿಟ್ ಮಾಡಿದ್ರೆ ಅದನ್ನ ನಾವು ಮಾಡ್ತಾ ಇದೀವಿ.
ಸರ್, not only ನಗರೋತ್ಥಾನ
ಒಂದೇನು
ಕೆಲಸನ ಪ್ರಾರಂಭ ಆಗಿಂದ ಆಗಿಲ್ಲ ಸರ್ ಅದು.
ಸರ್, ಉಳಿದಂತ ಎಲ್ಲ ಕಾಮಗಾರಿಗಳು ಅರ್ಧ ಮಾಡ್ತಾ ನಿಂತವು ಈಗ
ಹೇಳ್ತೀನಿ ಕೇಳ್ರಿ. ಆಗಿರುವಂಥ ಇದನ್ನು ಹಿಂದಿನ ಗೌರ್ಮೆಂಟ್ ಮಂಜೂರು ಮಾಡಿದ್ದನ್ನು ನಾವು ತಡೆ ಹಿಡಿದಿದ್ರು. ಆ ತಡೆ ಹಿಡಿದಿದ್ದಾಗ ನಾವು ಕ್ಲಾರಿಫೈ ಮಾಡೀವಿ. ಕ್ಲಾರಿಫೈ ಮಾಡಿ ಆಲ್ರೆಡಿ ಬಿಲ್ಲನ್ನು ಕೊಟ್ಟಿದ್ದೀವಿ. ಬಿಲ್ ತೊಗೊಂಡಾರ.
ಇರ್ಲಿ ಬಿಡ್ರಿ, ಅದ ಯಾಕೆ ಬಂದ್ರಿ ಅದು
ನಾ ಇರ್ತಿದ್ದೆ ಹೇಳ್ತೀನಿ, ಬಿಲ್ ಕೊಟ್ಟಿವಿ. ಬಿಲ್ ಕೊಟ್ಟಂತ ಕಾರಣ ಇನ್ನೂವರೆಗೆ ಏನಾಗಿದೆಪ್ಪ ಅಂದ್ರೆ, ಕೆಲವೊಂದು ಹೇಳಿದ್ನಲ್ಲ, ರಾಜಕಾರಣಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿ.
ಸರ್. ಗುತ್ತೆ ಅಲ್ಲ ಸರ್, ಗುತ್ತೇದಾರ ಎಲ್ಲ ಹಿಂದೆ ತಗೊಂಡಿದ್ರು ಸಹಿತ ಅದನ್ನ ಕಾಮಗಾರಿ ಪ್ರಾರಂಭ ಮಾಡಕ್ಕೆ ಯಾಕೆ ಮುಂದೆ ಹೋಗ್ತಾರೆ ಹಂಗಂದ್ರೆ
ರೊಕ್ಕ ಬರ್ತಾ ಇಲ್ಲ ಅಂತ ಅವ್ರಿಗೂ ಡೌಟ್, ಹಾಕಿನ ರೊಕ್ಕ ಬರ್ಬೇಕಲ್ಲ, ಬಡ್ಡಿ ಇಲ್ಲ, ವರ್ಷಗಟ್ಟಲೆ ಆದ್ರೆ ಆಗೋದು ಅಂತ ತಿಳ್ಕೊಂಡು ಅವರು ಡೌಟ್ ಆಗಿ ಟೆಂಡರ್ ಮ್ಯಾಗ ಅವ್ರ ಮ್ಯಾಗ ಆಕ್ಷನ್ ತಗೋಬೇಕು.
ಸರ್? ಈಗ ಮುನ್ಸಿಪಾಲ್ ಸರ್, ಮುನ್ಸಿಪಾಲ್ಟಿ ಟೋಟಲ್ ಎಷ್ಟು ಪೆಂಡಿಂಗ್ ಅದಾವ ಸರ್?
ಮನ್ಸು ಒಂದ್ ನಿಮಿಷ ಹೇಳ್ತೀನಿ. ಈಗ ನಾವು ನಗರೋತ್ಥಾನ ಬಂದಿದ್ದೊಂದು ಮತ್ತು ನಾವು ಎಚ್ ಕೆ ಡಿ ಕೊಟ್ಟಿದ್ದನ್ನು ಎಲ್ಲವನ್ನೂ ನಾವು ಪೆಂಡಿಂಗ್ ಇಟ್ಕೊಂಡು ಕುಂತಾರೆ. ಯಾಕಪ್ಪ ಅಂದ್ರೆ ಚೀಫ್ ಆಫೀಸರ್ ಬೆನ್ನತ್ತಿ ಮಾಡಿಸೋಗ್ಬೇಕು, ಇಲ್ಲ ಅವ್ರು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಟೆಂಡರ್ ಕ್ಯಾನ್ಸಲ್ ಮಾಡಿ ರೀಕಾಲ್ ಮಾಡಬೇಕು. ಮಾಡುವಂಥ ವ್ಯವಸ್ಥೆ ಅಧಿಕಾರಿಗಳು ಅಧಿಕಾರಿಗಳು ಏನಿದ್ರು ನಾವು ಆಕ್ಷನ್ ತೊಗೊಳಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಎಮ್ ಎಲ್ ಎ ಯಾರು?